ಮುಸ್ಲಿಂ ಹುಡುಗಿಯರನ್ನ ಮದುವೆಯಾದ್ರೆ 5 ಲಕ್ಷ ಕೊಡ್ತೇವೆ, ಹೀಗೊಂದು ಅಭಿಯಾನವನ್ನ ಮಾಡೋಕೆ ಹಿಂದೂ ಫೈರ್ ಬ್ರ್ಯಾಂಡ್ ಶಾಸಕ Basangouda Patil Yatnal ಅವರು ಮುಂದಾಗಿದ್ದಾರೆ. ಇತ್ತೀಚೆಗೆ ಕೊಪ್ಪಳದಲ್ಲಿ ಗವಿ ಸಿದ್ದಪ್ಪ ನಾಯಕ್ ಎಂಬ 30 ವರ್ಷದ ಯುವಕನ ಬರ್ಬರ ಹತ್ಯೆಯಾಗಿತ್ತು. ಮುಸ್ಲಿಂ ಯುವತಿಯೊಂದಿಗೆ ಪ್ರೀತಿಸ್ತಾ ಇದ್ದ ಎಂಬ ಕಾರಣಕ್ಕೆ ಸಾದಿಕ್ ಎಂಬಾತನಿಂದ ಕೊಲೆಯಾಗಿ ದೂರನ್ನ ದಾಖಲಾಗಿದೆ. ಈ ಹಿನ್ನೆಲೆ ಮೃತ ಗವಿ ಸಿದ್ದಪ್ಪನ ಮನೆಗೆ ಭೇಟಿ ನೀಡಿದ ಬಳಿಕ Basangouda Patil Yatnal ಮಾತನಾಡಿದ್ರು. ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿರುವ yatnal ಅವರು ಮುಸ್ಲಿಂ ಯುವತಿಯರನ್ನ ಮದುವೆಯಾದ್ರೆ 5 ಲಕ್ಷ ನೀಡೋದಾಗಿ ಕರೆ ನೀಡಿದ್ದಾರೆ. ಹೌದು, Basangouda Patil Yatnal ಅವರು ನೀಡಿರುವ ಈ ಹೇಳಿಕೆ ಈಗ ಸಂಚಲನವನ್ನ ಸೃಷ್ಟಿಸಿದೆ. ಮುಸ್ಲಿಂ ಯುವತಿಯರನ್ನ ಮದುವೆಯಾದ್ರೆ 5 ಲಕ್ಷ ರೂಪಾಯಿ ಕೊಡ್ತೇವೆ ಅನ್ನೋ ಅಭಿಯಾನವನ್ನ ಆರಂಭಿಸ್ತೇವೆ ಎಂಬ ಅವರ ಘೋಷಣೆ ಭಾರಿ ಚರ್ಚೆಗೆ ಕಾರಣವಾಗಿದೆ. ಈ ಬಗ್ಗೆ ನಾವು ಉದ್ರೇಕದಿಂದ ಮಾತನಾಡ್ತಾ ಇಲ್ಲ, ಆದ್ರೆ ಸಂವಿಧಾನಿಕ ಶಾಂತಿ ಮತ್ತು ಸಹಬಾಳ್ವೆಯ ದೃಷ್ಟಿಯಿಂದ ಯೋಚಿಸಬೇಕು. ಪ್ರತಿಯೊಂದು ಧರ್ಮದಲ್ಲೂ ಕೂಡ ನೈತಿಕತೆ, ಪ್ರೇಮ, ಶಾಂತಿ ಹಾಗೂ ಸಹಿಷ್ಣುತೆ ಎನ್ನುವ ಮೌಲ್ಯಗಳಿವೆ. ಆದ್ರೆ ಕೆಲವೇ ಕೆಲವರು ಈ ಮೌಲ್ಯಗಳನ್ನ ಮರೆತು ಧರ್ಮದ ಹೆಸರಿನಲ್ಲಿ ಕೊಲೆ, ದ್ವೇಷ ಹಾಗೂ ರಾಜಕೀಯ ಲಾಭ ಪಡೆಯೋಕೆ ಯತ್ನಿಸುತ್ತಿದ್ದಾರೆ. ಈ ಘಟನೆಯನ್ನ ಲವ್ ಜಿಹಾದ್ ಅಂತ ಬಣ್ಣಿಸಿ ಸರ್ಕಾರ ಹಿಂದುಳಿದವರಿಗೆ ರಕ್ಷಣೆ ನೀಡುವಲ್ಲಿ ವಿಫಲವಾಗಿದೆ ಅಂತ ಆರೋಪಿಸಿದ್ದಾರೆ. ಹಿಂದೂಗಳನ್ನ ಕೊಲೆ ಮಾಡುವ ಮನಸ್ಥಿತಿ ಮುಸ್ಲಿಮರಲ್ಲಿದೆ, ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರಿಗೆ ಮಾತ್ರ ರಕ್ಷಣೆ ನೀಡ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಈ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ yatnal ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸರ್ಕಾರ ಸಾಬರ ಸರ್ಕಾರವಾಗಿದೆ, ಮಚ್ಚು ಹಿಡಿದುಕೊಂಡು ಓಡಾಡುವವರಿಗೆ ಬೆಂಬಲ ಇದೆ ಅಂತ ಟೀಕಿಸಿದ್ದಾರೆ. ಸರ್ಕಾರವೇ ಈ ಘಟನೆಗೆ ಹೊಣೆ ಅಂತ Basangouda Patil ಅವರು ಆರೋಪಿಸಿದ್ದಾರೆ.